ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯವರ ಡಿಸೆಂಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ವಿಶೇಷವಾಗಿ ಮಿಥುನ ರಾಶಿಯವರಿಗೆ ತುಂಬ ಸಂಕಷ್ಟದ ಸಮಯ. ಈ ರಾಶಿಯವರು ಮೊದಲಿಗೆ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಜಾಗರೂಕತೆಯನ್ನು ವಹಿಸಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೂ ಸಹ ಸಮಯ ಉತ್ತಮವಾಗಿ ಇರೋದಿಲ್ಲ, ಗುರುಬಲ ಇಲ್ಲ. ಏನೇ ಮಾಡಲಿಕ್ಕೋದ್ರೂ ಗಡಿಬಿಡಿ ಡಿಸ್ಟರ್ಬೆನ್ಸು ಜಾಸ್ತಿ ಇರ್ತದೆ. ಜಾಸ್ತಿ ಫೋರ್ಸ್ ಮಾಡಿದ್ರೆ ನಿಮಗೇನೆ ಸ್ವಲ್ಪ ಅಡ್ಡಿ ಆತಂಕ ಸಮಸ್ಯೆಗಳು ಬರ್ತದೆ. ಈ ರಾಶಿಯವರಿಗೆ ಗುರುಬಲ ಇಲ್ಲದೇ ಇರುವ ಕಾರಣ ಯಾವುದೇ ವ್ಯಾಪಾರ ವ್ಯವಹಾರ ಮಾಡೋಕ್ಕೋದ್ರೂ ಕಷ್ಟ ನಷ್ಟ ಸಮಸ್ಯೆಗಳು ಉಂಟಾಗ್ತದೆ. ಸಮಯಕ್ಕೆ ಸರಿಯಾಗಿ ಹಣಕಾಸಿನ ನೆರವು ಸಿಗೋದಿಲ್ಲ. ಈ ಕಾರಣದಿಂದ ಗುರುಬಲ ಇಲ್ಲದೇ ಇರುವ ಕಾರಣ ಗುರುವಾರಗಳಂದು ರಾಘವೇಂದ್ರ ಸ್ವಾಮಿ ದೇವರ ಮಂದಿರದಲ್ಲಿ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಅಥವಾ ಅಶ್ವತ್ಥ ವೃಕ್ಷಕ್ಕೆ ಹನ್ನೆರಡು ಸುತ್ತು ಪ್ರದಕ್ಷಿಣೆ ಆಗ್ತಕ್ಕಂಥದ್ದು ಅಥವಾ ಈ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದು ಬಹಳ ಉತ್ತಮ. ಇನ್ನು ದತ್ತಾತ್ರೇಯರ ಕ್ಷೇತ್ರದಲ್ಲೂ ಪೂಜೆ ಕೊಡ್ಬೋದು ಅಥವಾ ವಿಷ್ಣುವಿನ ದೇವಾಲಯದಲ್ಲೂ ಪೂಜೆ ಕೊಡೋದ್ರಿಂದಲೂ ಶುಭ ಫಲಗಳು ಸಿಗುತ್ತೆ. ಬಟ್ ಎಲ್ಲ ವಿಚಾರಗಳಲ್ಲೂ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಅವಶ್ಯಕ. ಕುಟುಂಬಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಅಥವಾ ದಾಂಪತ್ಯ ಜೀವನದಲ್ಲಿ ಮನಸ್ತಾಪಗಳು ಬರೋ ಸಾಧ್ಯತೆ ಹೆಚ್ಚಾಗಿದೆ. ಅಥವಾ ಪೊಲೀಸ್ ಕೇಸ್, ಕೋರ್ಟ್ ಕೇಸ್, ಆಸ್ತಿಗೆ ಸಂಬಂಧಪಟ್ಟ ವಿಚಾರಗಳು ಅಥವಾ ಬೇರೆ ಬೇರೆ ರೀತಿಯ ನೆಗೆಟಿವಿಟಿ ಕ್ರಿಯೇಟ್ ಆಗುವ ಸಾಧ್ಯತೆಗಳಿರೋದ್ರಿಂದ ಕೂಲಾಗಿ ಹ್ಯಾಂಡಲನ್ನು ಮಾಡ್ತಕ್ಕಂಥದ್ದು ಅಥವಾ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ದೇವಿ ದೇವಾಲಯಗಳಲ್ಲಿ ರಾಹು ಕಾಲದಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆ ನಿಮ್ಮ ರಾಶಿಗೆ ಹತ್ತನೇ ಮನೆಯಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ನೀವು ಏನು ಯಾವುದರಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರ್ತೀರೋ ಅಷ್ಟು ಸಿಗುತ್ತೆ, ಇಷ್ಟು ಸಿಗುತ್ತೆ, ಆ ಥರ ವ್ಯಾಪಾರ ಮಾಡುವ, ಈ ಥರ ವ್ಯಾಪಾರ ಮಾಡುವ ಅಂತೇಳಿ ಆ ಎಕ್ಸ್ಪೆಕ್ಟೇಷನ್ನು ನೀವು ಅಂದ್ಕೊಂಡ ರೀತಿ ರಿಸಲ್ಟ್ ಕೊಡೋದಿಲ್ಲ. ಆ ಕಾರಣದಿಂದಾಗಿ ಶನಿ ಭಗವಾನರು ಹತ್ತನೇ ಭಾವದಲ್ಲಿ ಕೂತ್ಕೊಂಡು ಅವರ ನಿರ್ಧಾರ ಏನಿದೆಯೋ ಅದೇ ಫಲಾಫಲಗಳು ನಿಮಗೆ ಸಿಗೋ ಸಾಧ್ಯತೆಗಳು ಜಾಸ್ತಿ. ಅದು ಲಾಭವಾದರೂ ಆಗ್ಬೋದು ಅಥವಾ ನಷ್ಟ ಆದರೂ ಆಗ್ಬೋದು. ಈ ಕಾರಣದಿಂದ ಶನಿವಾರಗಳಂದು ಶನಿದೇವರಿಗೆ ಪೂಜೆ ಕೊಡೋದು ಬಹಳ ಉತ್ತಮ. ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ ಅಥವಾ ಎಳದೀಪ ಹಚ್ಚಿ ಅಥವಾ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಬನ್ನಿಪತ್ರೆ, ಬಿಲ್ವಪತ್ರೆಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸೋದು ಬಹಳ ಉತ್ತಮ. ಶನಿವಾರ ಕಪ್ಪು ಮತ್ತು ನೀಲಿ ಬಣ್ಣಗಳ ವಸ್ತ್ರದ ಧಾರಣೆ ಉತ್ತಮ ಅಲ್ಲ. ಹಾಗೆ ಹೊಸ ವ್ಯಾಪಾರ ವ್ಯವಹಾರಗಳಿಗೂ ಶುಭಪ್ರದವಾಗಿ ಇರೋದಿಲ್ಲ. ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ ಅಥವಾ ಮಾರುತಿ ದೇವರ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಕೊಡೋದು ಬಹಳ ಉತ್ತಮ. ಹಾಗೆ ನಿಮಗೆ ಇನ್ನೊಂದು ನೆಗೆಟಿವಿಟಿ ಏನು ಅಂತಂದರೆ, ಒಂಬತ್ತನೇ ಮನೆಯಲ್ಲಿ ರಾಹು ಇರೋದು ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನನ್ನು ಥಿಂಕ್ ಮಾಡುವ ಅವಕಾಶಗಳು ಜಾಸ್ತಿ ಇದೆ. ಅಂದರೆ ಯಾರಾದರೂ ಈ ಇಯರ್ದು ಏನಾದರೂ ನಿಮಗೆ ಆಕಸ್ಮಿಕ ಧನಪ್ರಾಪ್ತಿ ಆಗ್ತಕ್ಕಂಥ ಯೋಗ ಕಂಡು ಬರ್ತತೆ. ಆದರೆ ಈ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಿ ಮುಂದೆ ಹೆಜ್ಜೆ ಇಡೋದು ಉತ್ತಮ. ಸಾಧ್ಯ ಆದರೆ ನಾಗನ ಸಾನ್ನಿಧ್ಯಗಳಲ್ಲಿ ಮಂಗಳವಾರ ಅಥವಾ ಷಷ್ಠಿ ಪಂಚಮಿ ಇರೋ ದಿನ ಪೂಜೆ ಕೊಡೋದು ಬಹಳ ಉತ್ತಮವಾಗಿ ಇರ್ತದೆ. ನಿಮ್ಮ ರಾಶಿಗೆ ಉತ್ತರ ದಿಕ್ಕು ಶುಭಪ್ರದ. ಹಾಗೆ ಪಶ್ಚಿಮ ದಿಕ್ಕು ಶುಭಪ್ರದವಾಗಿದ್ದರೂ ಉತ್ತರ ತುಂಬ ಸ್ಟ್ರಾಂಗ್ ಆಗಿರ್ತತೆ, ಫಲಾಫಲಗಳು ಜಾಸ್ತಿ ಆಗಿರ್ತತೆ. ಪೂರ್ವ ದಿಕ್ಕಿನ ಫಲಾಫಲಗಳಿಂದಲೂ ನೀವು ಶುಭ ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಹೆಚ್ಚಾಗಿದೆ. ವಿಶೇಷವಾಗಿ ಸಂಕಷ್ಟ ಸಮಯದಲ್ಲಿ ವಿಷ್ಣು ದೇವರ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆ ನೀವು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಒಂದು ಸ್ಥಳಗಳಲ್ಲಿ ಗ್ರೀನ್ ಕಲರ್ ಬಳಕೆ ಮಾಡ್ಕೊತಕ್ಕಂಥದ್ದು ಬುಧವಾರ, ಶುಕ್ರವಾರ ಶುಭಪ್ರದವಾಗಿರ್ತದೆ. ಈ ದಿನಗಳಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ಶುಭ ಸಮಯದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದು ಬಹಳ ಒಳ್ಳೆಯದು. ನೀವು ಈ ಪಾರ್ಟ್ನರ್ಶಿಪ್ ವ್ಯವಹಾರ ಏನಾದರೂ ಮಾಡ್ತಕ್ಕಂಥದ್ದಿದ್ರೆ ಅಥವಾ ದೂರ ಪ್ರಯಾಣಗಳನ್ನು ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಿಮ್ಮ ಒಡವೆ ವಸ್ತ್ರಗಳು ಕಳ್ಳತನ ಆಗೋ ಸಾಧ್ಯತೆ ಇದೆ, ಅಥವಾ ನಿಮಗೆ ಮರವಿನಿಂದ ಕಳೆದು ಹೋಗ್ತಕ್ಕಂಥ ಸಾಧ್ಯತೆಗಳು ಇದೆ, ಅಥವಾ ವಾಹನದಲ್ಲಿ ಅಪಘಾತಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರೋದ್ರಿಂದ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಕುಟುಂಬದ ಒಡನೆ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಇಟ್ಕೊಂಬೋದು ಅಷ್ಟೊಂದು ಉತ್ತಮ ಅಲ್ಲ. ಸಹೋದರ ಸಹೋದರಿಯರಿಗೆ ಗೌರವ ಕೊಡಿ. ಆದಷ್ಟು ವಿಶೇಷವಾಗಿ ಸೌಜನ್ಯದಿಂದ ವರ್ತನೆ ಮಾಡಿದಷ್ಟು ನಿಮಗೆ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.